ನಮಸ್ಕಾರ ರೀ ಬಾ ಎಲ್ಲಾರಿಗೂ, ಹೆಂಗದಿರಿ ಎಲ್ಲಾರು? ಇದನ್ನ ನೋಡಾತಿರೇನ್ರಿ? ನೀನ್ ಅಮಾಸಿ ರೀ, ಅಮಾಸಿ ಕತ್ತಲ್ದಾಗ ಎಲ್ಲ ಹೆಣಗಳು ನಮ್ಮ RCB ಸೋದದಂತ ಕಾಯ್ಕೊಂತ ಕುಂತಿದ್ರಿ. ಅವ್ರಿಗೆಲ್ಲ ಮತ್ತೆ ಆತ್ಮಕ್ಕೆ ಶಾಂತಿ ಸಿಗ್ಬೇಕಂದ್ರೆ ಬೇಕಲ್ರಿ ಇದು, ಅದಕ್ಕೆ ತಂದ ನೋಡ್ರಿಪ್ಪ ಇದನ್ನ. ಹೆಂಗೈತ್ರಿ? ಮಸ್ತ್ ಐತಿಲ್ರಿ. ಮತ್ತೆ RCB ಎಲ್ಲ ಹೆಣಗಳು ಹೋದು ನೋಡ್ರಿಪ್ಪ. ನಿನ್ನೆ ಆತ್ಮಕ್ಕೆ ಶಾಂತಿ ಸಿಕ್ತ್ರಿ, ತಿಥಿ ಕೊಟ್ರಿ ಅವ್ರಿಗೆ, ತಿಥಿ ಮಾಡಿದ್ರು ನೋಡ್ರಿಪ್ಪ. ಅವನು ಏನು ಹೊಡೆದ್ರಿಪ್ಪ ಮ್ಯಾಚ್ನ್ಯಾಗ ಹುಡುಗರ. ಹೆಂಗಿದ್ರು ಟಾಸ್ RCB ಗೆಲ್ತೈತ್ರಿ. ಯಾಕಂದ್ರೆ ಜಿತೇಶ್ ಶರ್ಮಾ ನಿನ್ನೆ ಕ್ಯಾಪ್ಟನ್ ಆಗಿದ್ದಾರಿ ನಮ್ದು ಟೀಮಿಂದ. ಅಣ್ಣ ಟಾಸ್ ಮಾಡಿದ, ಟಾಸ್ ಅಂಕ್ರ ನಮ್ಮ ಕಡೆನ ಆತ. ಹಂಗ ಮ್ಯಾಚ್ ನಮ್ಮ ಕಡೆ ಆಕತ್ತಂತ ಮಾಡಿದ್ವಿ ರೀ. ಅದು ಅದ್ನಂಗ ಆತ್ರಿ. ಮತ್ತೆ ಹೊಳ್ಳಿ ಏನಾತಂದ್ರ ಟಾಸ್ ಗೆದ್ದಿಂದ ನಾವು ಬೌಲಿಂಗ್ ತೊಗೊಂಡಿವ್ರಿ. ಬೌಲಿಂಗ್ ತೊಗೊಳತ್ತಿಗೆ ಹುಡುಗರು ಬಂದ್ರು ನೋಡ್ರಿ, ಅವ್ರ ಕಡೆದವ್ರ ಬಂದವ್ರ ಅವನ ಹೊಡ್ಯಾಕತ್ರಿ, ಪಗ್ಗ ಮಗ್ಗ ಹೊಡ್ಯಾಕತ್ರಿ, ಎಲ್ಲಾರು ಹೊಡೆದು ಹೊಡೆದಿದ್ರಿ. ಆಮೇಲೆ ಪಂತ್ ಅಣ್ಣ ರೀ ಇಪ್ಪತ್ತೇಳು ಕೋಟಿ ರೂಪಾಯಿ ಕೊಟ್ಟಿದ್ದೆ, ಒಂದನೇ ಮ್ಯಾಚ್ನ ಪರ್ಫಾರ್ಮ್ ಮಾಡ್ದ, ಉಳ್ಕಿದ್ದು ಯಾವ ಮ್ಯಾಚ್ದಾಗ ಮಾಡಿದ್ದಿದ್ದಿಲ್ಲ. ಒಮ್ಮಕ್ಲೆ ನಮ್ಮ ಕುಟಾಗ ಬಂದ ನೂರು ಹೊಡೆದು ಬಿಡ್ಬೇಕಾ ಅವನು. ಏನು ನಮ್ಮ ಬೌಲಿಂಗ್ ಚಲೋ ಇದ್ದಿದ್ದಿಲ್ಲೋ ಏನೋ, ಅವ್ನು ಬ್ಯಾಟಿಂಗ್ ಮಸ್ತ್ ಪರ್ಪೇರ್ ಆಗಿ ಬಂದಿದ್ದು ಒಂದು ಗೊತ್ತಿಲ್ಲ. ಅವನು ಬಂದು ಬಂದು ಗುಟ್ಟಾಗ ಹೊಡೆದ ರೀ. ಬರ್ಯಾಕ ಸ್ಟಾರ್ಟ್ ಮಾಡಿದ, ಲಾಸ್ಟ್ನೇ ಮಟನೂ ಆಡಿದ ನೋಡ್ರಿ. ಯಾವಾಗ ಎರಡನೇ ಬಂದ ಬ್ಯಾಟಿಂಗಿಗೆ ಒಂದು ವಿಕೆಟ್ ಆದ್ಮೇಲೆ ಬಂದ, ಬಂದು ಹೊಳ್ಳಿ ಹೋಗ್ಲಿಲ್ರಿ. ಶನಿ ನಿಂತಾಗ ನಿಂತು ಬಿಟ್ಟಾರಿ ನಮ್ಮ ಟೀಮಿಗೆ. ಅವನು ಏನು ಕಾಟಿದ್ ಕಾಡಿದಾರಿ, ಶನಿ ಕಾಡ್ದಂಗೆ ಕಾಡಿದ, ಲಾಸ್ಟ್ನಾಗ ಔಟ್ ಆಗ್ಲಾರ್ದಂಗೆ ಹೋದ ನೋಡ್ರಿ ಅವ. ಅವನು ನೂರು ನೂರು ಹೊಡೆದ ಹೋಲ್ ಬಿಡು ಅಂತ ಮಾಡಿದ್ವಿ, ನೂರ ಹದಿನೆಂಟು ಹೊಡೆದ ರೀ. ಹಂಗೆ ಹೊಡ್ಕೊಂತ ಹೋದ ನೋಡ್ರಿ. ಹೊಡೆದು ಲಾಸ್ಟ್ನಾಗ ನಮ್ಮ ಮ್ಯಾಚ್ ಮುಗಿಸಿದಾರಿ ಅವ. ಅವನಿಂದನೇ ಮ್ಯಾಚ್ ಮುಗೀತು. ಯಾಕಂದ್ರೆ ಕ್ಯಾಪ್ಟನ್ ಆಗಿದ್ದ ಅವ. ಕ್ಯಾಪ್ಟನ್ ಆಗಿದ್ದಕ್ಕೆ ಮತ್ತೆ ಜವಾಬ್ದಾರಿ ಹೆಗಲ ಮ್ಯಾಗಿದ್ದು ಬಡ ಬಡ ಹೊಡೆದ್ ಬಿಟ್ಟ. ಹಂಗ ನಮ್ಮ ಕಡೆನೂ ಬಂದ ನೋಡ್ರಿ, ನಮ್ಮ ಹುಡುಗರು ಬ್ಯಾಟಿಂಗ್ ಮಾಡಕ್ಕೆ ಬಂದ್ರೆ ಬರತ್ತಿಗೆನ ಅವನು ಹಡ ಕೊಹ್ಲಿ ಅಣ್ಣ ಮತ್ತು ಫಿಲ್ ಸಾಲ್ಟ್ ಹೆಂಗಿದ್ರು ಓಪನಿಂಗ್ ಬರತ್ತಾರ. ಈ ಕಡೆ ಕೊಹ್ಲಿ ಅಣ್ಣ, ಆ ಕಡೆ ಫಿಲ್ ಸಾಲ್ಟ್, ಇದ್ರೊಳಗೆ ಪ್ಲೇಯರ್ಸ್ ಒಳಗೆ ಅವನು ಫಿಲ್ ಸಾಲ್ಟನ್ನ ಹೊಡ್ಯಾಕ ಸ್ಟಾರ್ಟ್ ಮಾಡಿದ ಅನ್ನೋದ್ರಾಗೆ ಹೊಡ್ ಅನ್ನೋದ್ರಾಗೆ ವಿಕೆಟ್ ಹೋಗ್ಬಿಟ್ಟಾರಿ ಅವ. ಆಮೇಲೆ ನಮ್ಮ ಕೊಹ್ಲಿ ಕಾಕ ಹೊಡೆದಾರ್ರಿ, ಹತ್ತು ಫೋರ್ ಹೊಡೆದ. ಹೊಡೆದಿದ್ದ ಹೊಡೆದಿದ್ದ ಮಾಡಿದಾರ್ರಿ ಕೊಹ್ಲಿ ಕಾಕ. ಅವ ಹೊಡೆದಿದ್ದ ಹೊಡೆತಕ್ಕೆ ಎಲ್ಲ ಬಾಲರ್ಗಳು ಕಂಗಾಲಾಗಿ ಫಿಫ್ಟಿ ಹೊಡೆದ ನೋಡ್ರಿ. ಫಿಫ್ಟಿ ಒಂದು ಹೊಡೆದ ಅನ್ನೋದ್ರಾಗೆ ಒಂಬತ್ತು ಸಾವಿರ ರನ್ ಕಂಪ್ಲೀಟ್ ಮಾಡಿದ ಒಂದೇ ಟೀಮಿಗೆ. ಅವನು ಕೊಹ್ಲಿ ಕಾಕ ಹೊಡ್ಯಾಕತ್ತಾನ, ಫಿಲ್ ಸಾಲ್ಟ್ ಅಣ್ಣ ಹೋದಾರಿ. ಹೋದತ್ತಿಗೆ ನಾವು ಬೇರೆ ಯಾರು ಬರ್ಬೋದು ಅಂತ ಮಾಡಿದ್ಯಾ, ಅಷ್ಟಂದ್ರೆ ರಜತ್ ಪಾಟೀದಾರ್ ಆಪ್ತ ಬಾಂಧವ ಬಂದ ಬಿಟ್ಟಾರಿ. ಆ ಬಂದ್ರೆ ಹೊಡಿತಾನಂತ ಮಾಡಿದ್ದಿರಿ. ಅವನು ಮಸ್ತ್ ಆಡಿದ, ಒಂದೇ ಒಂದು ಸಿಕ್ಸ್ ಹೊಡೆದ, ಒಂದು ಫೋರ್ ಹೊಡೆದ, ನೆಕ್ಸ್ಟ್ ವಿಕೆಟ್ ಕಳ್ಕೊಂಡ ಬಿಟ್ಟಾರಿ ಅವನು. ಕಳ್ಕೊಳೋದಿಗೆ ಮತ್ತೆ ಇನ್ನೇನಪ್ಪ ಮ್ಯಾಚ್ ಹೋಗಾಕ ಬಂತನ ಅಂತ ಮಾಡಿದ್ವಿ ರೀ. ಪವರ್ ಪ್ಲೇದಂಕೂ ನಮ್ದು ಮ್ಯಾಚ್ ಆಗೈತ್ರಿ ಹೆಂಗಿದ್ರು. ಅದಾದ್ಮೇಲೆ ಮುಂದಂಗ ವಿಕೆಟ್ ಬೀಳಾಕತ್ತು ರೀ. ಎಲ್ಲೆಲ್ಲಿ ಹೋಗತ್ನಪ್ಪ ಮ್ಯಾಚ್ ಅನ್ಕೊಂಡಿದ್ವಿ. ಅಷ್ಟು ಅನ್ನೋದ್ರಾಗೆ ಮತ್ತು ಮಯಾಂಕ್ ಅಗರ್ವಾಲ್ ಅಣ್ಣ ಬಂದ ನಮ್ಮ ಕನ್ನಡಿಗ. ಕನ್ನಡಿಗ ಬರೋತ್ತಿಗೆ ನಮ್ಮ ಕೊಹ್ಲಿ ಕಾಕಾಗೂ ಫುಲ್ ಪವರ್ ಬಂತ್ರಿ. ಹೊಡೆದ್ರ ಹೊಡೆದ್ರ ಲಾಸ್ಟ್ನಾಗ ಮ ಅಣ್ಣ ನಮ್ಮ ಮಯಾಂಕ್ ಅಣ್ಣನು ಹೊಡೆದ ಹೊಡೆದಾಡಕತ್ತ ಇತ್ತಾಗ. ಅಷ್ಟು ಅನ್ನೋದ್ರಾಗೆ ಇನ್ನೇನು ಚಲೋ ಆಡಾಕತ್ತಾರಲ್ಪ ಅನ್ನೋದ್ರಾಗ ಕೊಹ್ಲಿ ಕಾಕ ಕವರ್ ಡ್ರೈವ್ ಹೊಡೆದಂಗೆ ಮಾಡಿ ಆ ಕಡೆ ವಿಕೆಟ್ ಕೊಟ್ಟ ಬಿಟ್ಟ. ಅವನು ಹಡ ಹೊಡಿ ತಗೋರಿಪ್ಪ ನನ್ನ ವಿಕೆಟ್ ಅಂತ ಕೊಟ್ಟ. ಅವು ನೋನು ಕಿಂಗ ಹೋದ್ನಲ್ಪ, ಇನ್ನು ಮ್ಯಾಚ್ ಹೋದ್ ಬಿಡಪ್ಪ ಅಂತ ಮಾಡಿದ್ವಿ ನಾವು. ಅಷ್ಟು ಅನ್ನೋದ್ರಾಗೆ ಮತ್ತು ನಮ್ಮ ಜಿತೇಶ್ ಅಣ್ಣ ಕ್ಯಾಪ್ಟನ್ ಆಗಿದ್ದಕ್ಕೂ ಬಂದ ಬಿಟ್ಟಾರಿ ಅವ.
ಹಣ್ಣು ಅಂತ ನೋಡ ನಾವು ಬರ್ತಂತಡ್ಲಿ ಅಂತ ಬರೋ ಮುಂದೆ ಅವ ಯೋಚನೆ ಮಾಡಿ ಬಂದ್ಬಿಟ್ಟಿದ್ದ ರೀ, ಈ ಮ್ಯಾಚ್ ಹೊಡೆಯಬೇಕಾ ಅಂತ ಬಂದ್ಬಿಟ್ಟಿದ್ದ. ಯಾಕಂದ್ರೆ ಅವ ಬರೋ ಫಾರ್ಮ್ ನೋಡೇ ಗೊತ್ತಾತ್ರಿ ನಮಗೆ, ಒಂದಲ್ಲ ಒಂದು ಏನಾರ ಮಾಡಿ ಹೊಕ್ಕಾನ ಅಂತೇಳಿ. ಹಂಗ ಅನ್ನತ್ತಿಗೆನ ಬರತ್ತಿಗೆನ ಹೆಂಗಿದ್ರು ಕಿಪ್ಪರ್ ಆಗಿದ್ದಾರೆ, ಅವ್ರ ಕಡೆನೂ ಕಿಪ್ಪರ್ ಬರೋಬ್ಬರಿ ಹೊಡೆದಾನ ಪಂತ್. ಈಗ ನಮ್ಮ ಜಿತೇಶ್ ಶರ್ಮನು ಹೆಂಗಿದ್ರು ನಮ್ಮ ಕಡೆ ಕಿಪ್ಪರ ರೀ. ಕೀಪರ್ ಅಂದ್ಮೇಲೆ ಮತ್ತೆ ಕೀಪರ್ನ ಹೊಡ್ತಾ ಕೀಪರ್ ಹೊಡೆ ಹೊಡಬೇಕಲ್ರಿ. ಬಂದವನ ಹೊಡ್ಯಾಕ ಸ್ಟಾರ್ಟ್ ಮಾಡಿದಾರ್ರಿ. ಆ ಕಡೆ ಒಂದು ಹೊಡ್ದ, ಈ ಕಡೆ ಒಂದು ಹೊಡ್ದ, ಹೊಡ್ಯಾಕ ಹತ್ತ ಹಂಗ ಹೊಡ್ಯಾಕ ಹತ್ತ ಬಿಟ್ಟಾರ್ರಿ. ಒಂದಿಟು ನಿಲ್ಲಿಲ್ಲ, ನಿಲ್ಲಾರ್ದಂಗೆ ಹೊಡೆದು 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 ಲಾಸ್ಟ್ನೇ ಮಟಾನು ತಂದರಿ ಮ್ಯಾಚ್. ಇನ್ನೇನು ಜಿತೇಶ್ ಶರ್ಮಾ ಅವನು ಹೊಡೆದ ಎಲ್ಲ ಮ್ಯಾಚ್ ನಮ್ಮ ಕಡೆನ ಮಾಡಿದ ಅನ್ನತ್ತಿಗೆನ ಇದು ಅಂತ್ರಿ. ಏನ ಟೈಮ್ ಔಟ್ ಬಂದ್ಬಿಡ್ತ್ರಿ. ಟೈಮ್ ಔಟ್ ಬಂದು ನೆಕ್ಸ್ಟ್ ಬಾಲ್ ಅವ ಯಾರ್ರಿ ರಾತ್ರಿ ಪಾತ್ರಿ ಹಿಂಗೆ ಸೈನ್ ಮಾಡ್ದಾನಲ್ರಿ ಅವ, ಏನೋ ಚೆಕ್ ಗಿಕ್ ಸೈನ್ ಮಾಡ್ದಂಗೆ ಮಾಡ್ತಾನಲ್ರಿ ಹಿಂಗೆ ಹಿಂಗೆ ಮಾಡ್ದವನ ನೆಲದ ಮ್ಯಾಗ ಹಿಂಗೆ ಮಾಡೋವ್ರಿ ಅವ. ಬಂದು ಹಾಕಿದ ಒಂದೇ ಬಾಲಿಗೆ ಹಿಂದೆ ಕ್ಯಾಚ್ ಕೊಟ್ಟು ಬಿಟ್ಟ ಅಂತ ಮಾಡಿದ್ವಿ ರೀ. ಅವೇನು ಕ್ಯಾಚ್ ಹಿಡಿದು ಸೈನ್ ಮಾಡಿದ ನೋಡ್ರಿ ನೆಲದ ಮ್ಯಾಗ ಹಿಂಗೆ ಸರ್ರ ಬರ್ದ ನೆಲದ ಮೇಲೆ ಬರ್ದು ಹೋಗೈತಿಗೇನ ನಮ್ಮ ಹುಡುಗರು ಒಂದ್ಸಲ ವ್ಯೂ ನೋಡಿದ್ರು, ನೋಡೋದಕ್ಕೆ ಏನ ಕ್ಯಾಚ್ ಒಂದು ಸ್ವಲ್ಪ ಕಂಪ್ಲೀಟ್ ಆಗ್ಲಾರ್ದಂಗಿತ್ತು. ಕಂಪ್ಲೀಟ್ ಆಗಿಲ್ಲ ಅಂತ ಇನ್ನೊಂದ್ಸಲ ನೋಡ್ಬೇಕು ಅನ್ನೋದ್ರಾಗೆ ತರ್ಡ್ ಅಂಪೈರ್ ಭಾವ್ ಭಾವ್ ಅಂತ ಸೈರನ್ ಒದರ್ಸೇ ಬಿಟ್ಟಾರಿ. ಆ ಸೈರನ್ ಒದರ್ಸೋದ್ರಾಗೆ ಗೊತ್ತಾಗೇ ಬಿಡುತ್ತೆ ನೋ ಬಾಲ್ ಆಗೈತಿ, ಹೆಂಗಿದ್ರು ವಿಕೆಟ್ ಅಂಕರು ಇಲ್ಲ ಅನ್ನೋದ್ರಾಗೆ ನಮ್ಮ ಜಿತೇಶ್ ಶರ್ಮಾ ಅಣ್ಣ ಫುಲ್ ಜಿಗದ್ ಬಿಟ್ಟಾರ, ಜಿಗಿದಾಡಿದಾರ ನೋಡ್ರಿ. ಹೆಂಗಿದ್ರು ನೋ ಬಾಲ್, ಹೆಂಗಿದ್ರು ಪ್ರೀ it ಇದ್ದ ಇರ್ತೈತೆ ಅಂತೇಳಿ ಆ ಅಣ್ಣನಂಕರು ಚೆಕ್ ಬೌನ್ಸ್ ಆಗಿ ಹೋಗ್ಬಿಡ್ತ್ರಿ. ಯಾಕಂದ್ರೆ ಅವ್ನು ಸೈನ್ ಮಾಡಿದ್ದು ವೇಸ್ಟ್, ಎಲ್ಲ ನೀರಾಗ ಹುಂಚೆ ಅಂತ ಹೋದಂಗೆ ಆತು. ಆಮೇಲೆ ನಮ್ಮ ಅಣ್ಣ ನೋ ಬಾಲ್ದಾಗ ಒಂದು ಸಿಕ್ಸ್ ಹೊಡೆದ ನೋಡ್ರಿ. ಆ ಸಿಕ್ಸ ನೋಡ್ರಿ ಡಿಸೈಡ್ ಮಾಡಿದ್ದ ಪೂರ ಮ್ಯಾಚ್ RCB ಒಳಗ ಬಂತ ಅಂತೇಳಿ ಬಂದಿದ್ದ ಬಂದಿದ್ದ ಅವನು ನೋಡ RCB ಕಡೆನ ಬಂದ್ಬಿಡ್ತ್ರಿ ಮ್ಯಾಚ್ ಊಟು. ಆಮೇಲೆ ಹೆಂಗ ಹಿಂದೆ ನೋಡ್ಲಿಲ್ಲ ನೋಡ್ರಿ ನಮ್ಮ ಜಿತೇಶ್ ಅಣ್ಣ, ಅವ್ನ ಕೂಟ ನಮ್ಮ ಕನ್ನಡಿಗ ಏನ್ರಿ ಜೊತೆಗಾರ ಆದಂಗ ಆದ, ಜೊತೆ ಆಟ ಆಡಿಸಿ ಇಬ್ರು ಗೀಚ ಪಾರ್ಟ್ನರ್ಶಿಪ್ ಮ್ಯಾಗ ಅವನೋನ್ ಹಡ ಲಾಸ್ಟ್ನೇ ಮಟ ಹೋಯ್ದ್ರಿ ಮ್ಯಾಚ್. ಹೆಂಗ್ ಹೋದ್ರಂದ್ರ ಅವನೋನ್ ಹಡ್ಡ ಇಬ್ರು ರಾಮ ಲಕ್ಷ್ಮಣರಂಗ ನಿಂತು ಬಿಟ್ರು ನೋಡ್ರಿ ಇಬ್ರು ಅವನೋನ್ ಹಡ್ಡ. ಲಾಸ್ಟ್ನೇ ಓವರ್ ಮಟ ಒಯ್ದು ಬ್ಯಾಡ ಬ್ಯಾಡ ಅಂದ್ಬಿಟ್ರಿ ನೋಡ್ರಿ ಇಬ್ರು. ಡಿಸೈಡ್ ಮಾಡ್ದವ್ರ ಹತ್ತೊಂಬತ್ತನೇ ಓವರಿಗೆ ನಿಂತ್ರ ನೋಡ್ರಿ ಕೈ ಕಟ್ಕೊಂಡೆ ನಮ್ಮ ಜಿತೇಶ್ ಅಣ್ಣ ನಿಂತ ನೋಡ್ರಿ ಬ್ಯಾಟ್ ಹಿಡ್ಕೊಂಡೆ. ಬ್ಯಾಟ್ ಅಲ್ರಿ ಗದೆ ಗದೆ ಇದ್ದಂಗಿತ್ತು ನೋಡ್ರಿ ಹನುಮಪ್ಪನ ಗದೆ. ಅವನು ಒಂದನೇ ಬಾಲ್ ಹೊಡೆದಾಗ ಹೊಡೆದ್ ಹೊಡೆದ್ ಲಾಸ್ಟ್ನೇಕ ಇನ್ನು ಒಂದು ಓವರ್ ಉಳ್ದತ್ ಅನ್ನೋದ್ರಾಗ ಹತ್ತೊಂಬತ್ತನೇ ಓವರ್ನಾಗ ಎರಡು ಸಿಕ್ಸ್ ಕೊಟ್ಟವನು ನೋಡ ಮ್ಯಾಚ ಮುಗಿಸ್ಬಿಟ್ಟಾರಿ. ಮ್ಯಾಚ್ ಮುಗಿಸೋದಿಗೆ ಎಲ್ಲ ಲಕ್ನೋದವ್ರ ಅಂಕರು ಸತ್ತ ಹೋದ್ರಿ. ಬಾಲರ್ ಬರೀ ಐದು ಮಂದಿ ಬೌಲರ್ ಹಾಕ್ಸಾಕತ್ತಾನ್ರಿ, ಹೊಳ್ಳ ಬಳ್ಳ ಅವ್ರ ಹೊಳ್ಳ ಬಳ್ಳ ಅವ್ರ. ಒಬ್ಬ ಅಂಕರು ಹಾಫ್ ಸೆಂಚುರಿ ದಾಟಿ ಎಪ್ಪತ್ತು ರನ್ ಮ್ಯಾಗ ಕೊಟ್ಟಾನ್ರಿ ಒಬ್ಬ ಬಾಲರ್. ಅವನು ಏನು ಬಾಲಿಂಗ್ ಹಾಕಿದ್ನೋ ಏನು ಸಣ್ಣ ಹುಡುಗಿರು ಆಟ ಆಡತ್ತಿದ್ನೋ ಏನೋ ಒಂದು ಅಂತ ಗೊತ್ತಿಲ್ಲ. ಅವನು ಲಾಸ್ಟ್ನಾಗ ಇನ್ನೊಬ್ಬವ್ರಿ ಹಿಂಗೆ ಸೈನ್ ಮಾಡವ ನಮ್ಮ ಅಣ್ಣ ಮಯಾಂಕ್ ಅಣ್ಣ ಊಡ್ ಬರತನಂತೆ ಔಟ್ ಮಾಡ್ದಂಗೆ ಮಾಡಿದ. ಸಣ್ಣ ಹುಡ್ರು ಆಟ ಆಡತಾನ್ರಿ ಅವ. ಹಿಂಗೆ ಔಟ್ ಮಾಡಿದ್ನಂತ, ಹಿಂದೆ ಹಚ್ಚಿದ್ನಂತ, ಸ್ಟಂಪಿಂಗ್ ಮಾಡಿದ್ನಂತ. ಎದಕ್ಕೆ ಬೇಕಾಗಿತ್ತು ಮ್ಯಾಚ್? ಚಂದಾಗಿ ಆಡಿದ್ರೆ ಮುಗ್ದು ಹಕ್ಕಿತ್ತಪ್ಪ ಅವನು. ಏನು ಸ್ಟಂಪಿಂಗ್ ಮಾಡ್ದಂಗೆ ಮಾಡೋದು, ಮುಂದೆ ಮಾಡ್ದಂಗೆ ಮಾಡೋದು ಮಾಡಿದ. ಲಾಸ್ಟ್ನಾಗ ರಿಷಬ್ ಅನ್ನ ಬ್ಯಾಡ ಇದು ಬ್ಯಾಡ ಬ್ಯಾಡ ಡಿಸಿಷನ್ ತೆಗೆದು ಬಿಡ್ರಿ ಅಂತಂದ. ಮತ್ತೆ ಹೆಂಗಿದ್ರು not out ಆಗಿ ಉಳಿದ್ರಿ. ಆಮೇಲೆ ಸ್ವಲ್ಪ ಮಂದಿ ಅಂದ್ರಿ ಫಿಕ್ಸಿಂಗ್ ಆಗೈತೆ ಮ್ಯಾಚ್ ಅಂತೇಳಿ. ಅವ್ರಿಗೆ ಹೆಂಗೆ ಗೊತ್ತೈತಿ ಫಿಕ್ಸಿಂಗ್ ಯಾವ ಮ್ಯಾಚ್ ಯಾವ ಫಿಕ್ಸಿಂಗ್ ಮ್ಯಾಚ್ ಅಂತೇಳಿ. ಅವ್ರದ ಅವ್ರ ಕೆಳಗೆ ಮಣ್ಣು ಮುಕ್ಕ್ಯಾರಿ, ಕೆಳಗೆ ಬಿದ್ದು ಪೂರ ಕೆಳಗೆ ಬಿದ್ದಾರ್ರಿ. ಅವ್ರ ಅಂತಾರೆ ಫಿಕ್ಸಿಂಗ್ ಅಂತೇಳಿ. ಏನಂತಾರೆ.
ಅಲ್ರಿ, ನೆಲಕ್ಕೆ ಬಿದ್ರು ಮೀಶ್ ಮಣ್ಣಾಗಿಲ್ಲ ಅನ್ನಂಗೆ ಅದಾರ್ರಿ ಅವ್ರು. ಏ ಅವ್ರ ಸುತ್ತಾಗ ಏನ್ರಿ, ಅವರೆಲ್ಲ ಹಂಗೆ ಇದ್ದಂಗೆ ಅದಾರ್ರಿ ಅವ್ರು. ಒಂಥರ ಏನಂದ್ರೆ RCB ಕಂಡ್ರು ಉರ್ಕೊಂಡೋದ್ರಿ ಅವ್ರ ಬಗ್ಗೆ. ಅವ್ರಿಗೆ ಏನು ಹೇಳಕ್ ಹೋಗ್ಬ್ಯಾಡ್ರಿ, ಒಂದು ಸುಮ್ಮನೆ ಒಂದು ಬರ್ನಲ್ ಕೊಡೋದು ಸುಮ್ಮನೆ ಆಗ್ಬಿಡ್ಬೋದು ನೋಡ್ರಿ. ಅವ್ರು ಸುಮ್ಮನೆ ಆಗ್ಬಿಡ್ತಾರೆ. ಆಮೇಲೆ ಬರ್ನಲ್ ಕೊಡತಿ ನಮಗೆ ಲಾಲಿಪಾಪ್ ಕೊಡಕ್ಕೆ ಬಂದಿದ್ರಿ, ಈಗ ಅವರ ಲಾಲಿಪಾಪ್ ತೊಗೊಂಡು ಕೆಳಗೆ ಹೋಗಿ ಬಿದ್ದಾರ ನೋಡ್ರಿ, ದನ ಬಿದ್ದಂಗೆ. ಏನು ಹೇಳ್ಬೇಕ್ರಿ ಅಂತವ್ರಿಗೆ ಏನು ಹೇಳಕ್ ಬರೋದಿಲ್ರಿ, ಸುಮ್ಮನೆ ಇರೋದು ನೋಡ್ರಿ ಅವ್ರಿಗೆ. ಯಾಕಂದ್ರೆ ಅವ್ರು ಹಂಗೆ ಉರ್ಕೊಂಡ್ರೆ ಯಾವಾಗಿದ್ರು ನಮ್ಮ RCB ಹುಡ್ಕೊಂತಿರ್ತಾರೆ, ನಾವು ಹಂಗೆ ಮ್ಯಾಲೆ ಹೊಕ್ಕಿರ್ತೇವೆ. ಈ ಸಲ ಪಕ್ಕಾ ನೋಡ್ರಿ ನಮ್ಮ RCB cup ಅಂಕರು ಗೆಲ್ತೈತಿ. ಹೆಂಗಿದ್ರು ಎರಡನೇ ಸ್ಥಾನಕ್ಕೆ ಬಂದೇವಿ, ಒಂದನೇ ಮ್ಯಾಚ್ ಅಂಕರು ಸೋತ್ರು, ಇನ್ನೊಂದು ಮ್ಯಾಚ್ ಇದ್ದೇ ಇರ್ತೈತಿ ನಮಗೆ ರಿಕವರ್ ಮಾಡಾಕ. ಫೈನಲ್ ಆಡುದೇ ಅವನವ್ರ ಕಪ್ ಎತ್ತುದ ಈ ಸಲ. ಹೆಂಗಿದ್ರು ಕಪ್ ಎತ್ತಿ ಹತ್ತುತ್ತೇವೆ ನಾವು ಈ ಸಲ. ಆಮೇಲೆ ಲಾಸ್ಟ್ನ್ಯಾಗ ಇನ್ನೊಂದು ಓವರ್ ಉಳ್ದದಂತೆ ಮುಗಿಸಿದ್ರ ಮ್ಯಾಚ್. ಎರಡು ನೂರ ಇಪ್ಪತ್ತೇಳು ಟಾರ್ಗೆಟ್ ಕೊಟ್ಟಿದ್ರಿ, ನಾವು ಎರಡು ನೂರ ಮೂವತ್ತು. ಯಾಕಂದ್ರೆ ಆ ಲಾಸ್ಟ್ನ್ಯಾಗ ಒಂದು ಸಿಕ್ಸ್ ಹೋತಲ್ಲ, ಅಲ್ಲಿ ಒಂದು ರನ್ ಎಕ್ಸ್ಟ್ರಾ ಬರ್ಬೇಕು ಅನ್ನೋರಿಗೆ ಎರಡು ಮೂರು ರನ್ ಎಕ್ಸ್ಟ್ರಾ ಬಂದ್ವು. ಎರಡು ನೂರ ಮೂವತ್ತು ಹೊಡೆದು ನಾಲ್ಕು ವಿಕೆಟ್ ಕಳ್ಕೊಂಡೆ ಮ್ಯಾಚ ಗೆದ್ದು ಬಿಟ್ಟಿವಿ ನೋಡ್ರಿ ನಾವು. ಇನ್ನೂ ಒಂದು ಓವರ್ ಉಳಿಸ್ಕೊಂಡಿದ್ದೀರಿ, ಮತ್ತು ಇದನ್ನೆಲ್ಪ ಇರಲಿ. ಅವ್ರದ್ದು ಮೂರು ವಿಕೆಟು, ನಮ್ಮ ನಾಲ್ಕು ವಿಕೆಟು, ನಾಲ್ಕು ವಿಕೆಟ್ ಆದರೂ ಒಂದು ಓವರ್ ಉಳ್ದಿತ್ತು ನಮ್ಮದು. ಇನ್ನೂ ಮ್ಯಾಚ್ ಏನು ನಮ್ಗೆ ಹೆಂಗೆ ಕೈ ಬಿಟ್ಟು ಹೋಗಿದ್ದಿಲ್ಲ, ಫುಲ್ ದಂಡಿಗಂಕರು ಹತ್ತಿದ್ದಿಲ್ಲ ಮ್ಯಾಚ್, ಇನ್ನೂ ಒಂದು ಓವರ್ ಇತ್ತು. ಹಂಗೆ ಮಾಡಿ ಗೆದ್ದೀವಿ ನೋಡ್ರಿ. ಅಂತೂ RCB ಗೆದ್ದಾತ್ರಿ ನಮ್ಮ RCB. ಈ ಸಲ ಅಂಕರು ಕಪ್ ಗೆಲ್ಲುದು ನಾವು ಅಂತ ಗೊತ್ತಾತ್ರಿ. ಹೆಂಗಿದ್ರು ಗೆಲ್ತಾ ಗೆಲ್ತೇವಿ, ಕಪ್ ಕೊಯ್ದ ಒಯ್ತೇವಿ ಈ ವರ್ಷ. ಹದಿನೆಂಟನೇ ಸೀಸನ್, ಹದಿನೆಂಟನೇ ವರ್ಷ, ನಮ್ಮ ಹದಿನೆಂಟನೇ ಕೊಹ್ಲಿ ಅಣ್ಣ, ಹದಿನೆಂಟನೇ ವರ್ಷ ನಮ್ದು ಕಪ್ ಬರೋಣ್ರಿ ಇನ್ನು. ಜೈ RCB, ಜೈ ಕರ್ನಾಟಕ. ನಮಸ್ಕಾರ ರೀ ಎಲ್ಲರಿಗೆ.
ಏ ಅಂತೂ ಇಂತೂ ಮಾರ್ಚ್ ತಿಂಗಳ ಬಂತು, ಕ್ರಿಕೆಟ್ ಅನ್ನೋ ದೊಡ್ಡ I P L ಹಬ್ಬ ತಂತು. ಸ್ನೇಹ ಪ್ರೀತಿಗದ್ರ ಮುಂದ ಹೊಯ್ಕೊಂತೋತು, ಬೆಟ್ಟಿಂಗ್ ಆಡಿ ಮನಿ ಮಟ್ಟ ಸೇಲಿಗೆ ಬಿತ್ತು.